ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ಲೀಸ್ ಕಣೋ, ಅರ್ಥ ಮಾಡ್ಕೊ. ಅಪ್ಪನಿಗೆ ಆಕ್ಸಿಡೆಂಟ್ ಆಗಿ ಮನೆಯಲ್ಲಿ ಇವಾಗ ತಾನೇ ರೆಸ್ಟ್ ತಗೋತಿದ್ದಾರೆ. ಇಂಥ ಸಂದರ್ಭದಲ್ಲಿ ನನಗೆ ಹೊರಗಡೆ ಹೋಗೋ ಮನಸ್ಸಿಲ್ಲ. ಅಷ್ಟೇ ಅಲ್ಲ, ಅಶ್ವಿನಿ ಅಕ್ಕ, ಸಂಧ್ಯಕ್ಕ ಮತ್ತು ಅಣ್ಣಂದಿರೆಲ್ಲ ಒಳ್ಳೆಯವರೇ. ಅವರ ಜೊತೆ ಸಮಯ ಕಳೆಯಲು ಇಷ್ಟನೇ ನನಗೆ. ಆದರೆ ಅವರು ನಮಗೆ ಮೊನ್ನೆ ಪರಿಚಯವಾದವರು ಅಷ್ಟೇ. ಅವರ ಬಗ್ಗೆ ನಮಗೆ ಹೆಚ್ಚೇನೂ ಗೊತ್ತಿಲ್ಲ. ಅದು ಅಲ್ಲದೆ ನಾನು ಅವರ ಜೊತೆ ಹೊರಗಡೆ ಹೋಗಿದ್ದು ಗೊತ್ತಾದರೆ ಊರಿನವರು ನನ್ನ ಬಗ್ಗೆ ತಪ್ಪಾಗಿ ಮಾತಾಡ್ತಾರೆ. ನಾನು ಒಬ್ಬಳು ಹೆಣ್ಣು ತಾನೇ, ಯಾರ ಬಾಯಿಗೂ ಆಹಾರ ಆಗೋಕೆ ಇಷ್ಟಪಡಲ್ಲ ಕಣೋ. ಎಕ್ಸಾಮ್ ಬೇರೆ ಹತ್ತಿರ ಬರ್ತಾ ಇದೆ, ಚೆನ್ನಾಗಿ ಓದಿದರೆ ಡಿಗ್ರಿಯಲ್ಲಿ ಮೆರಿಟ್ ಸೀಟ್ ಸಿಗುತ್ತೆ ಎಂದಾಗ ಅವಳ ಮನಸ್ಥಿತಿಯನ್ನು ಅರ್ಥೈಸಿಕೊಂಡವನು, ಸರಿ ಕಣೆ, ನಾನು ಹೋಗಲ್ಲ, ಅವರು ಕೇಳಿದರೆ ಏನಾದರೂ ಕಾರಣ ಕೊಟ್ಟರೆ ಆಯಿತು ಬಿಡು ಎಂದನು. ಅವತ್ತು ಋತ್ವಿ ಕಾಲೇಜು ಬಿಟ್ಟು ಹೋಗುವಾಗ ಅವಳಿಗೆ ಅಶ್ವಿನಿ ಹಾಗೂ ಸಂಧ್ಯಾ ಎದುರಾಗುತ್ತಾರೆ. ಋತ್ವಿ ಅವರನ್ನು ನೋಡಿ ಮುಗುಳ್ನಗುತ್ತಾ, ಹಾಯ್, ನೀವಿಲ್ಲಿ ಎಂದು ಪ್ರಶ್ನಿಸಿದಾಗ, ನಿನ್ನನ್ನು ನೋಡೋಕೆ ಅಂತಾನೆ ಬಂದ್ವಿ ಎಂದಳು ಸಂಧ್ಯಾ. ಏನು, ನನ್ನನ್ನು ನೋಡೋಕ ಎಂದು ಋತ್ವಿ ಆಶ್ಚರ್ಯದಿಂದ ಕೇಳಿದಾಗ, ಹೌದು, ನಾಡಿದ್ದು ಸಂಡೇ ನಾವೆಲ್ಲರೂ ಹೊರಗಡೆ ಹೋಗ್ತಾ ಇದ್ದೀವಿ, ನೀನು ನಮ್ಮ ಜೊತೆ ಬರಬೇಕು ಅನ್ನೋದು ನಮ್ಮ ಆಸೆ ಎಂದಳು ಅಶ್ವಿನಿ. ಅಕ್ಕ, I am really very sorry, ನನಗೆ ಎಕ್ಸಾಮ್ ದಿನ ಹತ್ತಿರ ಬಂತು, ನನಗೆ ಹೊರಗಡೆ ಎಲ್ಲೂ ಹೋಗೋಕೆ ಮನಸ್ಸಿಲ್ಲ ಅಕ್ಕ ಎಂದಾಗ, ಯಾಕೋ ನಿನ್ನ ಕಂಡ್ರೆ ನಮಗೆಲ್ಲರಿಗೂ ತುಂಬ ಇಷ್ಟ, ನಿನ್ನ ನಮ್ಮ ಒಡ ಹುಟ್ಟಿದ ತಂಗಿ ಅಂತಾನೆ ಅಂದ್ಕೊಂಡಿದ್ದೀವಿ, ನೀನು ನಮ್ಮನ್ನು ಅಕ್ಕ ಅಂತ ಕರೆದಾಗಲೆಲ್ಲ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ನೀನು ಅಂದ್ಕೊಳ್ತಿರಬಹುದು ನಿನ್ನೆ ಮೊನ್ನೆ ಭೇಟಿಯಾದವರಿಗೆ ಇಷ್ಟು ಪ್ರೀತಿ ಇರಲು ಹೇಗೆ ಸಾಧ್ಯ ಎಂದು. ಆದರೆ ನಮಗೆ ಒಬ್ಬರನ್ನು ಇಷ್ಟಪಡಲು ಅವರ ಜೊತೆ ವರ್ಷಗಳ ಪರಿಚಯವೇ ಬೇಕೆಂದಿಲ್ಲ. ಕೆಲವೊಂದು ಸಲ ಕಾರಣ ಇಲ್ಲದೇನೆ ಕೆಲವರ ಮನಸ್ಸಿಗೆ ಹತ್ತಿರ ಆಗಿಬಿಡ್ತಾರೆ. ಇನ್ನು ಕೆಲವರನ್ನು ಕಾರಣವಿಲ್ಲದೇ ಇದ್ದರೂ ಅವರಿಂದ ದೂರ ಇರಬೇಕು ಎಂದು ಬಯಸ್ತೀವಿ ಅಲ್ವಾ ಎಂದು ಸಂಧ್ಯಾ ನುಡಿದಾಗ ಋತ್ವಿ ತಲೆ ತಗ್ಗಿಸಿದಳು. ಅವಳಿಗೂ ಸಂಧ್ಯಾಳ ಮಾತು ನಿಜವೆನಿಸಿತು. ತನ್ನ ಬಾಲ್ಯದಲ್ಲಿ ಪಕ್ಕದ ಮನೆಯ ಪ್ರಗತಿಯ ತಾಯಿ ಪ್ರಮೀಳಾರವರು ತನ್ನ ಜೊತೆ ನಡೆದುಕೊಂಡ ರೀತಿ ವಿನಾಕಾರಣ ಅವರಿಗೆ ತನ್ನ ಮೇಲೆ ಕೋಪವಿತ್ತಲ್ಲವೇ ಅಂದುಕೊಂಡವಳು ತನ್ನ ಶಾಲಾ ದಿನಗಳನ್ನು ನೆನಪಿಸಿಕೊಂಡಾಗ ಯಾವುದೇ ಬಂಧವಿಲ್ಲದಿದ್ದರೂ ತನಗೆ ತಾಯಿಯ ಪ್ರೀತಿ ನೀಡಿದ ಅನಸೂಯರವರು ಹಾಗೂ ಯಾವಾಗಲೂ ಮುಖದಲ್ಲಿ ನಗು ತುಂಬಿದ ತನ್ನ ಗೆಳತಿ ಸೃಷ್ಟಿಯ ಮುಖ ಅವಳ ಸ್ಮೃತಿ ಪಟಲದಲ್ಲಿ ಹಾದು ಹೋಯಿತು. ಗತ ಜೀವನದ ಬಗ್ಗೆ ಯೋಚಿಸುತ್ತಾ ನಿಂತವಳನ್ನು ಸಂಧ್ಯಾಳೆ ಎಚ್ಚರಿಸಬೇಕಾಯಿತು. ನೋಡು ಋತ್ವಿ, ನನ್ನ ಮಾತಿಂದ ನಿನಗೆ ಬೇಸರವೆನಿಸಿದರೆ ನನ್ನನ್ನು ಕ್ಷಮಿಸು. ಯಾಕೋ ನಿನ್ನ ಜೊತೆ ಸ್ವಲ್ಪ ಕಾಲ ಕಳೆಯಬೇಕೆಂದು ಎಲ್ಲರಿಗೂ ಆಸೆ ಇತ್ತು. ನೀನು ಬರಲ್ಲ ಅಂದಾಗ ಬೇಸರವಾಯಿತು ಎಂದಳು. ಅಕ್ಕ ಸಾರಿ, ನಾಡಿದ್ದು ನಾನು ಬರಲ್ಲ, ಆದರೆ ಎಕ್ಸಾಮ್ ಮುಗಿದ ಮೇಲೆ ರಜೆ ಸಿಗುತ್ತೆ ಅಲ್ವಾ, ಆವಾಗ ವಾರಕ್ಕೊಮ್ಮೆ ಒಂದು ಭಾನುವಾರ ಗಣೇಶನ ದೇವಾಲಯದಲ್ಲಿ ಭೇಟಿಯಾಗೋಣ, ಏನಂತೀರಾ ಎಂದು ಅವಳು ಏನು ಹೇಳುವಳು ಎಂದು ಅವಳನ್ನೇ ದಿಟ್ಟಿಸಿದಳು. ಅಶ್ವಿನಿ ಹಾಗೂ ಸಂಧ್ಯಾ ಇಬ್ಬರು ಅದಕ್ಕೆ ಸಮ್ಮತಿಸಿದರು. ಬಳಿಕ ಇಬ್ಬರು ತಮ್ಮ ತಮ್ಮ ಗೂಡು ಸೇರಿದರೆ ಋತ್ವಿ ಗೌರಿಯವರ ಮನೆಗೆ ಹೋದಳು. ಎಂದಿನಂತೆ ಮಕ್ಕಳಿಗೆ ಪಾಠ ಹೇಳಿಕೊಟ್ಟಳು. ಬಳಿಕ ವಿಘ್ನೇಶನ್ನು ಹುಡುಕಿದಳು. ನನ್ನೇ ಹುಡುಕ್ತಿರುವ ಹಾಗಿದೆ ಎಂದು ವಿಘ್ನೇಶ್ ಕೇಳಿದಾಗ, ಹೌದು ಕಣೋ ವಿಗ್ಗು, ನಿನ್ನೆ ಹುಡುಕ್ತಿದ್ದೆ, ಅದೇನು ಗೊತ್ತಾ ಎಂದಳು. ಗೊತ್ತಿಲ್ಲ. ಅದು ಮೊನ್ನೆ ಕಾಂಪಿಟೇಷನ್ಗೆ ಹೋಗಿದ್ದೆ ಅಲ್ವಾ? ಹೌದು. ಅಲ್ಲಿ ನನಗೂ ಹಾರ್ದಿಕ್ಗೂ ಕೆಲವು ಅಕ್ಕಂದಿರು ಹಾಗೂ ಅಣ್ಣಂದಿರ ಪರಿಚಯವಾಯಿತು. ತುಂಬ ಒಳ್ಳೆಯವರು ಕಣೋ, ನನ್ನ ಜೊತೆ ಕಾಲ ಕಳೆಯಬೇಕು ಅಂದರು. ಹೊರಗಡೆ ಹೋಗೋಣ ಅಂತ ಕರೆದ್ರು. ಅದಕ್ಕೆ ನೀನೇನಂದೆ? ಬರಲ್ಲ ಅಂದೆ ಕಣೋ, ಎಕ್ಸಾಮ್ ದಿನ ಹತ್ತಿರ ಬರ್ತಾ ಇದೆ, ನಿನಗೂ ಗೊತ್ತಲ್ವಾ? ಆದರೆ ಅವರಿಗೆ ಬೇಜಾರು ಮಾಡಲು ನನಗೆ ಇಷ್ಟ ಇರಲಿಲ್ಲ. ಅದಕ್ಕೆ ಎಕ್ಸಾಮ್ ಮುಗಿದು ರಜೆ ಸಿಗ್ತದಲ್ವಾ, ಆವಾಗ ವಾರಕ್ಕೊಮ್ಮೆ ಒಂದು ಭಾನುವಾರ ಗಣೇಶನ ದೇವಾಲಯದಲ್ಲಿ ಭೇಟಿಯಾಗೋಣ ಅಂದೆ. ನೀನೊಬ್ಬಳೇ ಹೋಗೋದು ಬೇಡ, ಅವರನ್ನು ಭೇಟಿಯಾಗಲು ಹೋದಾಗ ನಾನು ಬರ್ತೀನಿ ನಿನ್ನ ಜೊತೆ, ಆಯಿತಾ ಎಂದ. ಕಾಳಜಿ ಇತ್ತು ಅವನ ದನಿಯಲ್ಲಿ. ನಿನ್ನೆ ಮೊನ್ನೆ ಪರಿಚಯವಾದ ಅಪರಿಚಿತರ ಜೊತೆ ಅವಳು ಹೋಗಿ ಅವಳ ಮುಗ್ಧತೆಯನ್ನು ಅವರು ದುರುಪಯೋಗಪಡಿಸಿಕೊಳ್ಳುವರೋ ಎಂಬ ಆತಂಕ ಅವನಿಗೆ. ಅವನ ಬಗ್ಗೆ ಚೆನ್ನಾಗಿ ತಿಳಿದಿತ್ತು ಅವಳಿಗೆ. ಹೆಚ್ಚೇನು ಯೋಚಿಸದೆ ಸರಿ ಕಣೋ ನೀನು ಬಾ ಎಂದಳು. ಬಳಿಕ ಎಂದಿನಂತೆ ವಿಘ್ನೇಶ್ ಅವಳನ್ನು ಮನೆಯ ತನಕ ಬಿಟ್ಟ. ದಿನಗಳು ಕಳೆದವು. ಜಯರಾಮ್ರವರು ಮೊದಲಿನಂತಾದರು. ಕೆಲಸಕ್ಕೆ ಹೋಗಲು ಶುರು ಮಾಡಿದರು. ಋತ್ವಿಗೆ ಪರೀಕ್ಷೆ ಪ್ರಾರಂಭವಾಯಿತು. ಕಾಲೇಜಿನಲ್ಲಿ ಪರೀಕ್ಷೆ ಬರೆಯುವುದರ ಜೊತೆ ಜೀವನದ ಒಂದು ಚಿಕ್ಕ ಪರೀಕ್ಷೆ ಕೂಡ ಎದುರಿಸಬೇಕಾಗಿತ್ತು ಅವಳು. ಪಿಯುಸಿಯಲ್ಲಿದ್ದ 6 ವಿಷಯಗಳಲ್ಲಿ 5 ವಿಷಯಗಳ ಪರೀಕ್ಷೆ ಮುಗಿದಿತ್ತು. 2 ದಿನಗಳ ಕಾಲ ರಜೆ ಕೊಟ್ಟಿದ್ದರು. ಮುಂದಿನ ಪರೀಕ್ಷೆ ಗಣಿತವಾಗಿತ್ತು. ಋತ್ವಿಗೆ ಗಣಿತದಲ್ಲಿ ಲಿಮಿಟ್ಸ್ ಆ್ಯಂಡ್ ಡಿರೈವೇಟಿವ್ಸ್ ಎಂಬ ಪಾಠ ಸ್ವಲ್ಪ ಕಷ್ಟಕರವಾಗಿತ್ತು. ಉಳಿದ ಪಾಠಗಳನ್ನು ಒಂದು ದಿನದಲ್ಲಿ ರಿವಿಷನ್ ಮಾಡಿದ್ದಳು. ಒಂದು ದಿನ ಲಿಮಿಟ್ಸ್ ಆ್ಯಂಡ್ ಡಿರೈವೇಟಿವ್ಸ್ಗಾಗಿ ಮೀಸಲಿಟ್ಟಿದ್ದಳು. ಆದರೆ ಅಂದೇ ರೇಖಾರವರಿಗೆ ಸಡನ್ನಾಗಿ ಕ್ಯಾಟ್ರಿಂಗ್ ಆರ್ಡರ್ ಬಂತು. ಮರುದಿನ ಬೆಳಗ್ಗೆ ಎಲ್ಲ ತಯಾರು ಮಾಡಿ ಇಡಬೇಕಾಗಿತ್ತು. ರೇಖಾರವರು ಋತ್ವಿಯನ್ನೇ ಅವಲಂಬಿಸಿ ಕ್ಯಾಟ್ರಿಂಗ್ ನಡೆಸುತ್ತಿದ್ದರು. ಅದು ಅವಳಿಗೂ ಚೆನ್ನಾಗಿ ಗೊತ್ತಿತ್ತು. ಆದುದರಿಂದಲೇ ಸಹಾಯ ಮಾಡದಿರಲು ಮನಸ್ಸು ಬಾರದು ಅವಳಿಗೆ. ಅಡುಗೆ ಮಾಡಲು ಹೋದರೆ ಲಿಮಿಟ್ಸ್ ಆ್ಯಂಡ್ ಡಿರೈವೇಟಿವ್ಸ್ ಕಲಿಯಲು ಸಮಯ ಸಿಗಲ್ಲ. ಆದರೆ ನಾಳೆ ಆರ್ಡರ್ ಸರಿಯಾದ ಸಮಯಕ್ಕೆ ತಯಾರಾಗದೇ ಇದ್ದರೆ ಮುಂದೆ ಆರ್ಡರ್ ಸಿಗಲ್ಲ. ತನ್ನಿಂದ ತಾಯಿಯ ಆದಾಯ ಕಡಿಮೆಯಾಗುವುದು ಬೇಡ ಎಂದು ನಿರ್ಧರಿಸಿ ಅವರಿಗೆ ಸಹಾಯ ಮಾಡಿದಳು. ಋತ್ವಿಯ ಪರೀಕ್ಷೆಯ ಬಗ್ಗೆ ಅರಿವಿದ್ದ ಗೌರಿಯವರು ಇನ್ನು ಮುಂದೆ ಟ್ಯೂಷನ್ ಬೇಡ, ಮಕ್ಕಳು ಮೊದಲಿಗಿಂತ ನಿಪುಣರಾಗಿದ್ದಾರೆ, ಮುಂದಿನ ಜೂನ್ನಿಂದ ಬಂದರೆ ಸಾಕು ಎಂದು ಹೇಳಿದ್ದರು. ಆದುದರಿಂದ ಅವಳಿಗೆ ಗೌರಿಯವರ ಮನೆಗೆ ಹೋಗಬೇಕಾಗಿರಲಿಲ್ಲ.
ಆ ದಿನ ತಾಯಿಯ ಜೊತೆಗೆ ಮಾರ್ಕೆಟಿಗೆ ಹೋಗಿ ಅಡುಗೆ ಮಾಡಲು ಬೇಕಾದ ಕೆಲವು ಸಾಮಗ್ರಿಗಳನ್ನು ತಂದು ಒಂದೊಂದೇ ತಯಾರು ಮಾಡಿ ಆಗುವಾಗ ರಾತ್ರಿ 8 ಗಂಟೆಯಾಗಿತ್ತು. ಪರೀಕ್ಷೆಯ ಹಿಂದಿನ ದಿನ ನಿದ್ದೆಗೆಟ್ಟು ಓದಿದರೆ ಪರೀಕ್ಷೆ ಬರೆಯಲು ಆಗುವುದಿಲ್ಲ, ವಾಂತಿ ಅಥವಾ ತಲೆಸುತ್ತು ಶುರುವಾಗುತ್ತದೆ. ಅದಕ್ಕಾಗಿಯೇ 10 ಗಂಟೆಯ ತನಕ ಕುಳಿತು ಸ್ವಲ್ಪ ಅಭ್ಯಾಸ ಮಾಡಿದಳು. ಗಣಿತ ಓದಿ ಕಲಿಯುವ ವಿಷಯವಲ್ಲ, ಬರೆದು ಬರೆದು ಕಲಿಯಬೇಕಾದ ವಿಷಯ. 10 ಗಂಟೆಯ ತನಕ ಕುಳಿತರೂ ಅವಳಿಗೆ ಅರ್ಧದಷ್ಟು ಕೂಡ ಕಲಿತಾಗಿರಲಿಲ್ಲ. ಏನೇ ಆಗಲಿ ಈಗ ಟೆನ್ಷನ್ ಮಾಡಿ ಯಾವುದೇ ಪ್ರಯೋಜನವಿಲ್ಲ ಅಂದುಕೊಂಡು ಮಲಗಿದಳು. ಮರುದಿನ ಬೆಳಗ್ಗೆ 6 ಗಂಟೆ ಅಷ್ಟೊತ್ತಿಗೆ ಅವಳಿಗೆ ಎಚ್ಚರವಾಯಿತು. 9 ಗಂಟೆಗೆ ಕಾಲೇಜು ತಲುಪಬೇಕಾಗಿತ್ತು. ಆದುದರಿಂದ ಬೇಗ ಬೇಗ ತನ್ನ ಕೆಲಸಗಳನ್ನು ಮುಗಿಸಿ 8:30 ಗಂಟೆಗೆ ಮನೆಯಿಂದ ಹೊರಟಳು. ಆದರೆ ಅಂದು ಅವಳು ಯಾವಾಗಲೂ ಕಾಲೇಜಿಗೆ ಹೋಗುವ ಬಸ್ ಬರಲಿಲ್ಲ. ಬಸ್ ಕೆಟ್ಟು ಹೋಗಿತ್ತು. ಮುಂದಿನ ಬಸ್ ಸಿಕ್ಕಿ ಅವಳು ಕಾಲೇಜ್ ತಲುಪಿದಾಗ ಗಂಟೆ 9:05. ಪರೀಕ್ಷೆ 9:30ಗೆ ಪ್ರಾರಂಭವಾಗುವುದಾದರೂ ಉಪನ್ಯಾಸಕರು ಅರ್ಧ ತಾಸು ಮೊದಲೇ ಕ್ಲಾಸ್ ರೂಮ್ಗೆ ಬರುತ್ತಿದ್ದರು. ಋತ್ವಿ ಏದುಸಿರು ಬಿಡುತ್ತಾ ಕ್ಲಾಸ್ ಕಡೆಗೆ ಹೋದಳು. ಉಪನ್ಯಾಸಕರು ಹೆಚ್ಚೇನು ಮಾತನಾಡದೆ ಅವಳನ್ನು ಒಳಗೆ ಬರಲು ಹೇಳಿದರು. ಋತ್ವಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಉಪನ್ಯಾಸಕರು ಒಬ್ಬೊಬ್ಬರಿಗೆ ಕ್ವಶ್ಚನ್ ಪೇಪರ್ ಕೊಡುತ್ತಿದ್ದರು. ಋತ್ವಿ ಕ್ವಶ್ಚನ್ ಪೇಪರ್ ನೋಡುವ ಮೊದಲು ಒಮ್ಮೆ ಕಣ್ಣು ಮುಚ್ಚಿದಳು. ಯಾಕೆಂದರೆ ಲಿಮಿಟ್ಸ್ ಆ್ಯಂಡ್ ಡಿರೈವೇಟಿವ್ಸ್ ಅನ್ನುವ ಪಾಠ ತುಂಬ ಮುಖ್ಯ ಎಂದು ಕಲಿಸುವಾಗ ಉಪನ್ಯಾಸಕರು ಹೇಳಿದ್ದರು. ಒಂದು ವೇಳೆ ಆ ಪಾಠ ಭಾಗದಿಂದ ಹೆಚ್ಚಿನ ಪ್ರಶ್ನೆಗಳು ಬಂದರೆ ಏನು ಮಾಡಲಿ ಎಂಬ ಆತಂಕಕ್ಕೆ ಒಳಗಾಗಿದ್ದಳು ಅವಳು. ಕೊನೆಗೆ ತನ್ನ ಇಷ್ಟ ದೇವನನ್ನು ಸ್ಮರಿಸಿದಾಗ ಸ್ವಲ್ಪ ಧೈರ್ಯ ಬಂದಿತು ಅವಳಿಗೆ. ಅದೇನೇ ಆಗಲಿ ತಿಳಿದಷ್ಟು ಬರೆಯೋಣ ಎಂದು ನಿರ್ಧರಿಸಿ ಒಮ್ಮೆ ದೀರ್ಘವಾದ ಉಸಿರು ಬಿಟ್ಟು ಕ್ವಶ್ಚನ್ ಪೇಪರ್ ನೋಡತೊಡಗಿದಳು. ಆಶ್ಚರ್ಯವೆಂಬಂತೆ ಕೇವಲ 3 ಮಾರ್ಕಿನ ಪ್ರಶ್ನೆಯಷ್ಟೇ ಲಿಮಿಟ್ಸ್ ಆ್ಯಂಡ್ ಡಿರೈವೇಟಿವ್ಸ್ ಪಾಠದಿಂದ ಬಂದಿತ್ತು. ಉಳಿದ ಪ್ರಶ್ನೆಗಳ ಉತ್ತರ ಅವಳಿಗೆ ತಿಳಿದಿತ್ತು. ಖುಷಿಯಿಂದ ಕಣ್ಣು ತುಂಬಿತ್ತು ಅವಳಿಗೆ. ತನ್ನಿಂದ ಆಗುವಷ್ಟು ಕಲಿತಿದ್ದಳು ಅವಳು. ರೇಖಾರವರಿಗೆ ಕ್ಯಾಟ್ರಿಂಗ್ ಆರ್ಡರ್ ಸಿಗದಿದ್ದರೆ ಅವಳು ಲಿಮಿಟ್ಸ್ ಆ್ಯಂಡ್ ಡಿರೈವೇಟಿವ್ಸ್ ಪಾಠ ಕೂಡ ಚೆನ್ನಾಗಿ ಕಲಿಯುತ್ತಿದ್ದಳು. ಆದರೆ ಅದೃಷ್ಟ ಅವಳ ಕಡೆಗೆ ಇತ್ತು ಅನಿಸುತ್ತದೆ. ಆದುದರಿಂದಲೇ ಸುಲಭವಾದ ಪ್ರಶ್ನೆ ಪರೀಕ್ಷೆಗೆ ಬಂದದ್ದು. ಪರೀಕ್ಷೆ ಮುಗಿದ ಬಳಿಕ ಹಾರ್ದಿಕ್ ಅವಳ ಬಳಿ ಬಂದವನೇ, ಋತು, ಪರೀಕ್ಷೆ ಸುಲಭವಾಗಿತ್ತಲ್ವ ನಿನಗೆ? ಒಂದು ಪ್ರಶ್ನೆ ಮಾತ್ರ ಸ್ವಲ್ಪ ಕಷ್ಟ ಇತ್ತು ಅಲ್ವಾ ಎಂದು ಕೇಳಿದಾಗ ಋತ್ವಿ ಅಚ್ಚರಿಯಿಂದ, ಅದು ಹೇಗೋ ಅಷ್ಟು ಕರೆಕ್ಟಾಗಿ ಹೇಳಿದೆ ಎಂದಳು. ನಿನ್ನ ಗಮನಿಸ್ತಾನೇ ಇದ್ದೆ. ನೀನು ಹಾರ್ದಿಕ್ ಅಲ್ಲ, ಹದ್ದು ಕಣೋ, ಹದ್ದಿನ ಕಣ್ಣಿಂದ ತಪ್ಪಿಸಿಕೊಳ್ಳಲು ಆಗಲ್ಲ ಅಂತಾರಲ್ವ, ಹಾಗಾಯಿತು ನೋಡು ಎಂದು ನಕ್ಕಳು. ಎಷ್ಟು ಬೇಕಾದರೂ ನಗು, ಸದ್ಯ ಹದ್ದು ಅಂದೆ ಅಲ್ವಾ, ನಿಂತರ ಕೋತಿ ಅನ್ನಲಿಲ್ಲ ಎಂದು ಅವನೂ ನಕ್ಕಾಗ ಋತ್ವಿ ಮುಖ ಕೆಂಪು ಮಾಡಿಕೊಂಡು ಎರಡು ಕೈಯನ್ನು ತನ್ನ ಸೊಂಟದ ಮೇಲಿಟ್ಟು ಕಣ್ಣು ಕಿರಿದಾಗಿಸಿ ಅವನನ್ನು ನೋಡಿದಳು. ಋತ್ವಿ, ಸರ್ ಬರ್ತಿದ್ದಾರೆ ನೋಡಲ್ಲಿ ಎಂದಾಗ ಅವಳು ನೋಡಿದ ಕಡೆ ಯಾರೂ ಇರಲಿಲ್ಲ. ಅವಳು ತಿರುಗಿ ನೋಡಿದಾಗ ಹಾರ್ದಿಕ್ ಅಲ್ಲಿಂದ ಅದಾಗಲೇ ಓಡಿಯಾಗಿತ್ತು.
ಕಳ್ಳನ ಮಗ, ಇನ್ನೊಮ್ಮೆ ಸಿಗು, ಅವಾಗಿದೆ ಮಗನೇ ನಿಂಗೆ ಎಂದು ತನ್ನಲ್ಲೇ ಹೇಳಿಕೊಂಡಾಗ ಹಾರ್ದಿಕ್ ಅವಳ ಮುಂದೆ ಬಂದು ನಿಂತು, ಏನೇ ಮಾಡ್ತೀಯ ಕೋತಿ ಎಂದ. ಅವಳು ಅವನ ಬೆನ್ನಿಗೆ ಸರಿಯಾಗಿ ಗುದ್ದಿ ಅವನ ಕೂದಲನ್ನು ಗಟ್ಟಿಯಾಗಿ ಎಳೆದಳು. ಲೇ ರಾಕ್ಷಸಿ, ಬಿಡೆ, ನೋವಾಗ್ತಿದೆ ಎಂದ. ಹೋಗ್ಲಿ ಪಾಪ ಅಂತ ಬಿಡ್ತಿದ್ದೀನಿ ಎಂದವಳು ಅವನನ್ನು ಬಿಟ್ಟಳು. ನಾಳೆಯಿಂದ ರಜಾ ತಾನೆ, ಏನು ಪ್ಲ್ಯಾನ್? ನಾಡಿದ್ದು ಸಂಡೇ ಗಣೇಶನ ದೇವಾಲಯಕ್ಕೆ ಬಾ. ಅಶ್ವಿನಿ ಅಕ್ಕ, ಸಂಧ್ಯಕ್ಕ ಅವರಿಗೂ ಬರೋದಿಕ್ಕೆ ಹೇಳು. ಅಬ್ಬ, ಅಂತೂ ಎಲ್ಲರನ್ನು ಭೇಟಿಯಾಗೋದಿಕ್ಕೆ ಒಪ್ಕೊಂಡೆ ಅಲ್ವಾ, ಪುಣ್ಯ. ಹಿಹಿಹಿ. ಸರಿ ಕಣೆ ಕೋತಿ, ಸಂಡೇ ಸಿಗೋಣ. ಹ್ಞೂ ಕಣೋ ಹದ್ದು, ಬಾಯ್ ಬಾಯ್. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.